ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಆತ್ಮೀಯ ಮಿತ್ರರೇ, ಇವತ್ತು ಖಂಡಿತವಾಗಿಯೂ ಮಳೆ ಉತ್ತಮವಾಗಿದೆ. ಎಲ್ಲರೂ ಕೂಡ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದೀರಿ. ರೈತರು ಒಂದು ಗಮನವನ್ನು ನಾವು ಎಚ್ಚರಿಕೆಯಿಂದ ವಹಿಸಬೇಕಾದ ವಿಷಯ ವಿಷಯ ಏನಪ್ಪ ಅಂತ ಹೇಳಿದರೆ, ಒಂದು ಸರಿಯಾದ ಬಿತ್ತನೆ ಬೀಜವನ್ನು ಕ ತೊಗೊಂಡು ಬರ್ರಿ. ಕೇವಲ ಎಲ್ಲೋ ರೈತರಿಂದ ಮತ್ತು ಯಾರ ಹತ್ರ ತೊಗೊಂಡು ಬಂದು ನೋಟಿಫಿಕೇ ಅಂದರೆ ಏನು ರಸೀದಿ ಇಲ್ಲದೆ ನೀವು ತೊಗೊಂಡು ಬಂದು ಅದು ಹುಟ್ಟಲಿಲ್ಲ, ಅದು ಬೆಳಿಲಿಲ್ಲ ಅಂತಂದರೆ ನಷ್ಟ ಆಗೋದು ರೈತರೇ. ಸೊ ಹಾಗಾಗಿ ಸರ್ಟಿಫೈವ್ ಆಗಿರುವಂತಹ ಬೀಜಗಳನ್ನು ತಗೊಂಡು ಬಂದು ನೀವು ಬಿತ್ತನೆ ಮಾಡುವಂಥದ್ದು ಅತ್ಯವಶ್ಯಕ. ಅದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಮಗೆ ಇನ್ ಟೈಮ್ಗೆ ನಮಗೆ ತಕ್ಕ ತಕ್ಷಣವಾಗಿ ಗೊಬ್ಬರಗಳು ಬೇಕು ಅಂದ ತಕ್ಷಣ ನಾವು ಯಾವುದಾವುದೋ ಅಂಗಡಿಗಳಿಗೆ ಯಾವುದಾವುದೋ ಥರದ ಗೊಬ್ಬರಗಳನ್ನು ತಂದು ನಾವು ಸ್ಪ್ರೇ ಮಾ ಹಾಕ್ಬಿಡ್ತೇವೆ. ಸೊ ಹಾಗಾಗಿ ನಾವು ಗುಣಮಟ್ಟದ ಬಿತ್ತನೆ ಬೀಜ, ಅದೇ ರೀತಿಯಾಗಿ ಗುಣಮಟ್ಟದ ಗೊಬ್ಬರಗಳನ್ನು ಖರೀದಿ ಮಾಡಬೇಕಂದ್ರೂ ಕೂಡ ಒಂದು ಸರ್ಟಿಫೈ ಆಗಿರುವಂಥದ್ದು, ಒಂದು ಏನು ಜಿ ಎಸ್ ಟಿ ಉಳ್ಳ ಅಥವಾ ಒಂದು ಲೈಸೆನ್ಸ್ ಪಡ್ಕೊಂಡಿರುವಂತಹ ಅಂಗಡಿಗಳನ್ನು ಮಳಿಗೆಯಲ್ಲೇ ನೀವು ಖರೀದಿ ಮಾಡುವಂಥದ್ದು ಉತ್ತಮ. ಯಾಕೆಂತೇಳಿದ್ರೆ ಇವತ್ತು ರೈತರು ರೈತರಿಗೆ ಹೊರೆ ಆಗುತ್ತೆ. ಯಾವುದೇ ಕಂಪನಿಗಳು, ಯಾವುದೇ ವ್ಯಕ್ತಿಗಳು ಏನೇ ಮಾಡಿದ್ರು ಎಲ್ಲರೂ ರೈತರ ಮೇಲೇ ಹೊರೆ ಜಾಸ್ತಿ ಆಗುತ್ತೆ, ರೈತರ ಮೇಲೇ ಜಾಸ್ತಿ ದುಡ್ಡು ಕೀಳುವಂಥದ್ದು ಮಾಡ್ತಾರೆ. ಸೊ ಹಾಗಾಗಿ ಮಾರ್ಕೆಟಲ್ಲಿ ಇದ್ರ ಬಗ್ಗೆ ರೈತರು ಎಚ್ಚೆತ್ಕೊಂಡು ತಮಗೆ ಬೇಕಾದ ಅಗತ್ಯ ಪೂರಕವಾದ ಕೃಷಿ ಚಟುವಟಿಕೆಗಳಿಗೆ ಬೇಕಾದ ಉಪಕರಣಗಳನ್ನು, ಏನು ಬಿತ್ತನೆ ಬೀಜ ಇರ್ಬೋದು, ರಾಸಾಯನಿಕ ಗೊಬ್ಬರಗಳಿರ್ಬೋದು, ಅದರ ಜೊತೆಗೆ ಇನ್ನಿತರ ಯಾವುದೇ ಪರಿಕರಗಳಿದ್ದರೂ ಕೂಡ ಸರ್ಟಿಫೈ ಆಗಿರುವಂಥದ್ದು ರಸೀದಿಯನ್ನು ಪಡೆದುಕೊಂಡೇ ನೀವು ಖರೀದಿ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಂದು ವಿಷಯದ ಬಗ್ಗೆ ಮತ್ತೆ ಮಾತಾಡೋಣ. ತುಂಬ ಹೃದಯದ ಧನ್ಯವಾದಗಳು.